ನಮಸ್ತೆ, S D A question communication ಪೇಪರ್ನ ಸ್ಟಾರ್ಟ್ ಮಾಡಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ S D A communication paper, ಓಕೆನಾ? ಹತ್ತು ಕ್ವಶನ್ಗಳನ್ನ ಆಲ್ರೆಡಿ ಸಾಲ್ವ್ ಮಾಡಿದ್ದೀನಿ. ಇವತ್ತು ಹನ್ನೊಂದನೇ ಪ್ರಶ್ನೆನ ಸ್ಟಾರ್ಟ್ ಮಾಡೋಣ. ಕರ್ನಾಟಕದ ಡಾಕ್ಟರ್ ಎಚ್ ಆರ್ ಸುದರ್ಶನ್ ಅವರಿಗೆ ಸಂದಿರುವ ಪ್ರಶಸ್ತಿ. Option A Magnus, option B Booker, option C Jnanpith, option D Bharat Ratna. So ಮೊದಲೇದಾಗಿ ಈ ಪ್ರಶ್ನೆ ಏನಾಗಿದೆ ಅಂತ ಹೇಳಿದ್ರೆ ಕರೆಂಟ್ ಅಫೇರ್ಸ್ಗೆ ರಿಲೇಟೆಡ್ ಆದಂಥ ಒಂದು ಪ್ರಶ್ನೆ ಆಗಿದೆ. ಆನ್ಸರ್ ಏನು ಅಂತ ಹೇಳಿದ್ರೆ option A is the right answer, Magnus is the okay. Doctor H R Sudarshan ಅವರಿಗೆ ಯಾವ ಪ್ರಶಸ್ತಿ ಸಂದಿದೆ ಅಂತ ಹೇಳಿದರೆ ಮ್ಯಾಗ್ನಸ್ ಪ್ರಶಸ್ತಿ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದಕ್ಕೆ ರಿಲೇಟೆಡ್ ಆದಂಥ ಕೆಲವೊಂದಿಷ್ಟು ಕರೆಂಟ್ ಅಫೇರ್ಸು ಆಮೇಲೆ ಜಿ ಕೆ ಕ್ವಶನ್ಸ್ ಇದ್ದಾವೆ, ತುಂಬಾ ಇಂಪಾರ್ಟೆಂಟು. ಕರ್ನಾಟಕ ಕಮ್ಯುನಿಕೇಷನ್ ಪೇಪರಲ್ಲಿ ಕೇಳಿಲ್ಲ ಅಂದ್ರೂ communication sorry G K question ಪೇಪರ್ನಲ್ಲಿ ಕೇಳುವಂಥ ಚಾನ್ಸಸ್ ಇದ್ದಾವೆ. ಫಸ್ಟ್ ಆಫ್ ಆಲ್ ಈ ಪ್ರಶಸ್ತಿಯನ್ನು ಏನಂತೇಳಿ ಕರೀತಾರೆ ಅಂತೇಳಿದರೆ ಮ್ಯಾಗ್ನಸ್ ಪ್ರಶಸ್ತಿಯನ್ನು ಏಷ್ಯಾದ ನೋಬಲ್ ಅಂತೇಳಿ ಕರೀತಾರೆ. ಇದು ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಪಾಯಿಂಟ್. ಇನ್ನೊಂದೇನೆಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಭಾರತಕ್ಕೆ ಈ ಪ್ರಶಸ್ತಿ ಸಂದಿದೆ. ಯಾರಿಗೆ ಅಂತೇಳಿದರೆ ಫಸ್ಟ್ ಆಫ್ ಆಲ್ ಯಾವುದಕ್ಕೆ ಅಂತೇಳಿದರೆ ಎಜುಕೇಟ್ ಗರ್ಲ್ಸ್ ಎಂಬ ಒಂದು ಸಂಸ್ಥೆ, ಎನ್ ಜಿ ಒ ಸಂಸ್ಥೆಗೆ ಏನಾಗಿದೆ ಅಂತೇಳಿದರೆ ಈ ಮ್ಯಾಗ್ನಸ್ ಪ್ರಶಸ್ತಿ ದೊರಕಿದೆ. ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಕಮ್ಯುನಿಕೇಷನ್ ಪೇಪರಲ್ಲಿ ಕೇಳಲ್ಲ, ಬಟ್ ಜಿ ಕೆ ಕ್ವಶನ್ ಪೇಪರಲ್ಲಿ ಕೇಳೋ ಚಾನ್ಸಸ್ ತುಂಬ ಇದಾವೆ. ನೆಕ್ಸ್ಟ್ ಬಂದು ಆಪ್ಷನ್ ಬಿ ಯಾವುದು ಅಂತೇಳಿದರೆ ಬುಕರ್ ಪ್ರಶಸ್ತಿ. ಬುಕರ್ ಪ್ರಶಸ್ತಿ ಗೊತ್ತಿದೆ, ಭಾನು ಮುಷ್ತಾಕ್ ಅವರ ಒಂದು ಯಾವುದು ಹಾರ್ಟ್ ಲ್ಯಾಂಪ್ ಎಂಬ ಒಂದು ಕೃತಿಗೆ ಏನಾಗಿದೆ ಅಂತೇಳಿದರೆ ಈ ಬುಕರ್ ಪ್ರಶಸ್ತಿ ಸಿಕ್ಕಿದೆ. ವೆರಿ ಇಂಪಾರ್ಟೆಂಟ್, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೊರೆತಂಥ ಬುಕರ್ ಪ್ರಶಸ್ತಿ ಆಗಿದೆ. ಇನ್ನು ಜ್ಞಾನ ಸಾರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನು ಜ್ಞಾನಪೀಠ ಪ್ರಶಸ್ತಿ ಅಂತೂ ನಮಗೆ ಗೊತ್ತಿರೋ ಹಾಗೆ ಸುಮಾರು ಎಂಟು ಜನಕ್ಕೆ ಈ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಇದು ಕೂಡ ತುಂಬ ಇಂಪಾರ್ಟೆಂಟ್. ಯಾರಿಗೆ ಸಂದಿದೆ, ಯಾವ ಕೃತಿಗೆ ಸಂದಿದೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಯಾವುದಂದರೆ ಭಾರತ ರತ್ನ. ಇದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತ ಹೇಳೋದಾದರೆ ಜಿ ಕೆ ಕ್ವಶನ್ ಪೇಪರಲ್ಲಿ ಇದ್ರ ಮೇಲೆ ಕ್ವಶನ್ ಕೇಳೋ ಚಾನ್ಸಸ್ ತುಂಬಾ ಇದ್ದಾವೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನಾಗಿದೆ ಅಂದರೆ ಸುಮಾರು ಐದು ಜನಕ್ಕೆ ಭಾರತ ರತ್ನ ಪ್ರಶಸ್ತಿ ಸಿಕ್ಕಿದೆ ಅಂದರೆ ಇದಕ್ಕೆ ರಿಲೇಟೆಡ್ ಆದಂಥ ಕ್ವಶನ್ ಫ್ರೇಮ್ ಆಗೋದು ಚಾನ್ಸಸ್ ತುಂಬ ಇದ್ದಾವೆ. ಸೊ ಇದ್ರ ಮೇಲೆ ಏನು ಕ್ವಶನ್ಸ್ ಫ್ರೇಮ್ ಆಗ್ಬೋದು ಅಂತ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ಪಾಯಿಂಟ್ ಏನು ಅಂತಂದರೆ ಸ್ಥಾಪನೆ. ಇದು ಯಾವಾಗ ಸ್ಥಾಪನೆ ಆಯಿತು ತುಂಬಾ ಇಂಪಾರ್ಟೆಂಟ್. ಇದು ಸ್ಥಾಪನೆ ಆಗಿದ್ದು ಜಾನವರಿ ಎರಡು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಇದು ಸ್ಟಾರ್ಟ್ ಆಗಿರೋದು, ಸಾರಿ ಸ್ಥಾಪನೆ ಆಗಿರೋದು ತುಂಬಾ ಇಂಪಾರ್ಟೆಂಟ್, ಎಸ್ಟಾಬ್ಲಿಷ್ಡ್ ಆಗಿರೋದು. ಮೊದಲ ವ್ಯಕ್ತಿ ಯಾರು ಈ ಪ್ರಶಸ್ತಿನ ತೊಗೊಂಡವರು ಅಂತೇಳಿದರೆ ಸಿ ರಾಜಗೋಪಾಲಾಚಾರಿ, ತುಂಬಾ ಇಂಪಾರ್ಟೆಂಟು. ಮಹಿಳೆ, ಮೊದಲ ಮಹಿಳೆ ಯಾರು ಈ ಭಾರತ ರತ್ನ ಪ್ರಶಸ್ತಿ ಪಡೆದವರು ಯಾರು ಅಂತೇಳಿದರೆ ಇಂದಿರಾ ಗಾಂಧಿ. ಇದು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದರೆ ಯಾವ ಮೊದಲು ವ್ಯಕ್ತಿ ವಿದೇಶಿಗ ಯಾವ ಈ ಪ್ರಶಸ್ತಿನ ತೊಗೊಂಡಿದ್ದಾರೆ ಅಂತ ಹೇಳಿದರೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಖಾನ್ ಖಾನ್ ಅಬ್ದುಲ್ ಗಫಾರ್ ಖಾನ್ ಏನಿದ್ದಾರಲ್ಲ ಇವರು ಏನು ಮಾಡಿದ್ದಾರೆ ಅಂತಂದರೆ ಈ ಪ್ರಶಸ್ತಿಯನ್ನು ಮುಡಿಗೇರಿಸ್ಕೊಂಡಿದ್ದಾರೆ. ತುಂಬಾ ಇಂಪಾರ್ಟೆಂಟ್. ಹಾಗಾದರೆ ಐದು ಜನ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದು ಜನ ಈ ಪ್ರಶಸ್ತಿಯನ್ನು ತೊಗೊಂಡಿದ್ದೀವಿ. ಇದು ಕರೆಂಟ್ ಅಫೇರ್ಸ್ಗೆ ತುಂಬಾ ಇಂಪಾರ್ಟೆಂಟ್, ಜಿ ಕೆ ಕ್ವಶನ್ ಪೇಪರಿಗೆ ರಿಲೇಟೆಡ್ ಆದರೆ ಯಾರು ತೊಗೊಂಡಿದ್ದಾರೆ ಅಂತ ಹೇಳ್ತಾ ಹೋಗೋದಾದರೆ ಫಸ್ಟ್ನೇದು ಬಂದು ಲಾಲ್ ಕೃಷ್ಣ ಅಡ್ವಾಣಿ ಅವ್ರು ತೊಗೊಂಡಿದ್ದಾರೆ, ಇಂಪಾರ್ಟೆಂಟು ಲಾಲ್ ಕೃಷ್ಣ ಅಡ್ವಾಣಿ ಅವರು. ಎರಡನೇದಾಗಿ ಯಾರು ತೊಗೊಂಡಿದ್ದಾರೆ ಅಂತ ಹೇಳಿದರೆ ಕರ್ಪೂರ್ ಠಾಕೂರ್ ಅವ್ರು ತೊಗೊಂಡಿದ್ದಾರೆ, ತುಂಬಾ ಇಂಪಾರ್ಟೆಂಟು ಠಾಕೂರ್ ಅವರು. ಸಾರಿ, ಹ್ಞೂ ನೆಕ್ಸ್ಟ್ ಮೂರನೇದಾಗಿ ಯಾರು ಅಂತೇಳಿದರೆ ಎಮ್ ಎಸ್ ಸ್ವಾಮಿನಾಥನ್, ತುಂಬಾ ಇಂಪಾರ್ಟೆಂಟು. ಇವ್ರ ಬಗ್ಗೆನೂ ಕೇಳೋ ಚಾನ್ಸಸ್ ತುಂಬಾ ಇದಾವೆ, ಓಕೆನಾ. ನಾಲ್ಕನೇದಾಗಿ ಅಂತಂದರೆ ಪಿ ವಿ ನರಸಿಂಹರಾವ್, ಐದನೇದಾಗಿ ಚೌಧರಿ ಚರಣ್ ಸಿಂಗ್. ಈ ಐದು ಜನ ಏನು ಮಾಡಿದ್ದಾರೆ ಅಂತೇಳಿದರೆ ಭಾರತ ರತ್ನ ಪ್ರಶಸ್ತಿಯನ್ನು ತೊಗೊಂಡಿದ್ದಾರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ. ತುಂಬಾ ಇಂಪಾರ್ಟೆಂಟ್. ಹೋಪ್ ಇಷ್ಟು ಅರ್ಥ ಆದರೆ ನೆಕ್ಸ್ಟ್ ಕ್ವಶನ್ಗೆ ನಾವು ಹೋಗೋಣ. ಹನ್ನೆರಡನೇ ಪ್ರಶ್ನೆ, ಅಚ್ಚೇವು ಕನ್ನಡ ದೀಪ ಕವಿತೆಯ ರಚನಾಕಾರ ಯಾರು? ಹಚ್ಚೇವು ಕನ್ನಡ ದೀಪ ಕವಿತೆಯ ರಚನಾಕಾರ ಯಾರು? Option A Purohita Tirunarayana Narasimhacharya, option B ಯಾವುದು ಅಂತ ಹೇಳಿದ್ರೆ ಚನ್ನವೀರ ಕಣವಿ ಅವರು, option D doctor D S Karki, option D ಬಂದು ನಿಸಾರ್ ಅಹಮದ್. ಸೊ ಇದಕ್ಕೆ ಆನ್ಸರ್ ಏನು ಅಂತ ಹೇಳಿದರೆ option C is the right answer, doctor D S D S Karki ಅವ್ರು ಏನಾಗಿದ್ದಾರೆ ಅಂತ ಹೇಳಿದರೆ ಅಚ್ಚೇವು ಕನ್ನಡ ದೀಪ ಕವಿತೆಯ ರಚನಾಕಾರ ಆಗಿದ್ದಾರೆ. ಒಂದು ಲಿಸ್ಟ್ನ ನಾನು ಹೇಳ್ಬಿಡ್ತೀನಿ, ದಯವಿಟ್ಟು ನೋಟ್ ಡೌನ್ ಮಾಡ್ಕೊಳ್ತಾ ಬನ್ನಿ, ತುಂಬಾ ಇಂಪಾರ್ಟೆಂಟ್, ಓಕೆನಾ. ಸುಮಾರು ಸಲ ಈ ಪ್ರಶ್ನೆ ಬರ್ತಾನೆ ಇರುತ್ತೆ. ಮೊದಲೇದಾಗಿ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು, ಇದನ್ನು ಈ ಕವಿತೆಯ ರಚನಾಕಾರ ಯಾರು ಅಂತ ಹೇಳಿ ದಯವಿಟ್ಟು ಹೇಳೋದನ್ನು ನೋಟ್ ಮಾಡ್ಕೊತ ಬರ್ರಿ. ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಈ ಕವಿತೆಯ ರಚನಾಕಾರ ಯಾರು ಅಂತೇಳಿದರೆ ಹುಯಲಗೌಡ ನಾರಾಯಣ. ಹಾರಿಸು ಹಾರಿಸು ಕನ್ನಡ ಬಾವುಟ, ಇದನ್ನು ಯಾರು ಬರೆದಿದ್ದಾರೆ ಅಂತೇಳಿದರೆ ಬಿ ಎಂ ಶ್ರೀ ಅವ್ರು ಬರೆದಿದ್ದಾರೆ, ಬಿ ಎಂ ಶ್ರೀಕಂಠಯ್ಯ ಅವರು, ತುಂಬಾ ಇಂಪಾರ್ಟೆಂಟು. ಮೂರನೇದಾಗಿ ನಿತ್ಯೋತ್ಸವ ಯಾರು ಬರೆದಿದ್ದಾರೆ? ನಿತ್ಯೋತ್ಸವ ರಚ ಕವಿತೆಯ ರಚನಾಕಾರ ಯಾರು ಅಂತೇಳಿದರೆ ನಿಸಾರ್ ಅಹಮದ್ ಅವರು. ನಾಲ್ಕನೇದಾಗಿ ನೇಗಿಲ ಯೋಗಿ ಕವಿತೆಯ ರಚನಾಕಾರ ಯಾರು ಅಂತೇಳಿದರೆ ಕುವೆಂಪು ಅವರು. ನಾಡಗೀತೆ ಸಹ ಅವರೇ ಬರೆದಿರೋದು, ತುಂಬಾ ಇಂಪಾರ್ಟೆಂಟು. ಹಕ್ಕಿ ಹಾರುತ್ತಿದೆ ನೋಡಿದ್ರ ಈ ಒಂದು ಕವಿತೆಯ ರಚನಾಕಾರ ಯಾರು ಅಂತೇಳಿದರೆ the Ra Bendre ಅವರು. ವಿಶ್ವ ವಿನೂತನ ವಿದ್ಯಾಚೇತನ ಈ ಕವಿತೆಯ ರಚನಾಕಾರ ಯಾರು ಅಂತೇಳಿದರೆ ಚನ್ನವೀರ ಕಣವಿ ಅವರು. ಆಪ್ಷನ್ನಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು ನೀವು, ಆಪ್ಷನಲ್ಲಿ ಕೂಡ ಕೊಟ್ಟಿದ್ದಾರೆ. ಒಂದು ಸೆಕೆಂಡ್ ನೋಡ್ಬೋದು. ಸಿ ಆಪ್ಷನ್ ಬಿ ಅಲ್ಲಿ ಚನ್ನವೀರ ಚನ್ನವೀರ ಕಣವಿ ಅವರು ಕೊಟ್ಟಿದ್ದಾರೆ. ಅವ್ರ ಮೇಲೇನೂ ಕ್ವಶನ್ ಕೇಳುವಂಥ ಚಾನ್ಸಸ್ ತುಂಬ ಇರುತ್ತೆ, ಓಕೆನಾ. ಹಾಗೆ ನೆಕ್ಸ್ಟ್ ರಕ್ಷಿಸು ಕರ್ನಾಟಕ ದೇವಿ, ಇದನ್ನು ಯಾರು ಬರೆದಿದ್ದಾರೆ ನನಗೆ ಕಮೆಂಟ್ ಮಾಡಿ. ಆಮೇಲೆ ಸುಮಾರು ಇದ್ದಾವೆ ಇದೇ ಥರ, ಒಂದು ಎಲ್ಲಾದರೂ ಇರು ಹೇಗಾದರೂ ಎಂದೆಂದಿಗೂ ನೀ ಕನ್ನಡಿಗನಾಗಿರು ಅಂತ ಏನಿದೆಯಲ್ಲ, ಇದನ್ನ ಕುವೆಂಪು ಅವ್ರು ಬರೆದಿದ್ದಾರೆ. ತಾಯಿ ಬಾರೆ ಮೊಗವ ತೋರೆ, ಇದನ್ನು ಯಾರು ಬರೆದಿದ್ದಾರೆ ಅಂದರೆ ಗೋವಿಂದಪ್ಪಯ್ಯ ಅವ್ರು ಬರೆದಿದ್ದಾರೆ. ಸೊ ಇಂಪಾರ್ಟೆಂಟ್, ಈ ಎಲ್ಲವನ್ನು ಏನು ಮಾಡಿ ಒಂದು ಕಡೆ ನೋಟ್ ಡೌನ್ ಮಾಡ್ಕೊಳ್ತಾ ಬರ್ರಿ, ತುಂಬ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ಕ್ವಶನ್ಗೆ ನಾವು ಹೋಗೋದಾದರೆ ತರ್ಟೀನ್ತ್ ಹದಿಮೂರನೇ ಪ್ರಶ್ನೆ, ಕರ್ನಾಟಕದ ಸಂತ ಕವಿ ಅಂತ ಯಾರನ್ನ ಕರಿತೀವಿ ಅಂತ ಹೇಳಿದರೆ Option D is the right answer. Shishunala ಶರೀಫರನ್ನು ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಕರ್ನಾಟಕದ ಸಂತ ಕವಿ ಅಂತ ಕರಿತೀವಿ, ಕರ್ನಾಟಕದ ಕಬೀರ ಅಂತ ಯಾರಿಗೆ ಕರಿತೀವಿ ಅಂತಂದರೆ ಇವರಿಗೆ ಕರಿತೀವಿ. ಓಕೆನಾ? ಶಿಶುನಾಳ ಶರೀಫರನ್ನು ಕರ್ನಾಟಕದ. ಆಮೇಲೆ ಗೋವಿಂದ ಪೈ ಮತ್ತು ಯಾರು ಜಿ ಎಸ್ ಶಿವರುದ್ರಪ್ಪ ಮತ್ತು ಕುವೆಂಪು ಅವರು, ಇವ್ರ ಮೂವರನ್ನು ನಾವು ರಾಷ್ಟ್ರಕವಿ ಅಂತೇಳಿ ಕರಿತೀವಿ. ಓಕೆನಾ? ಗೋವಿಂದ ಗೋವಿಂದ ಪೈ, ಜಿ ಎಸ್ ಶಿವರುದ್ರಪ್ಪ ಮತ್ತು ಯಾರು ಅಂತ ಹೇಳಿದ್ರೆ ಕುವೆಂಪು ಅವರನ್ನು ನಾವು ರಾಷ್ಟ್ರಕವಿ ಅಂತೇಳಿ ಕರಿತೀವಿ. ಇನ್ನು ಮುದ್ದಣ್ಣ ಅವರಿಗೆ ಏನಂತಂದರೆ ಹೊಸ ಗದ್ಯ ಪಾರಂಪರೆಯ ಪಿತಾಮಹ ಅಂತೇಳಿ ಕರಿತೀವಿ ಅವ್ರನ್ನ. ಹೊಸ ಗದ್ಯ ಹೊಸ ಗದ್ಯ ಪಾರಂಪರೆ ಪಾರಂಪರೆಯ ಪಿತಾಮಹ ಪಿತಾಮಹ ಅಂತೇಳಿ ಕರಿತೀವಿ. ಇಂಪಾರ್ಟೆಂಟ್. ಓಕೆ, ನೆಕ್ಸ್ಟ್ ಕ್ವಶನ್, ಜೇಡರ ದಾಸಿಮಯ್ಯರ ಅಂಕಿತ. ಜೇಡರ ದಾಸಿಮಯ್ಯನ ಅಂಕಿತ ಯಾವುದು ಅಂತೇಳಿದರೆ option D is the right answer, sorry option A is the right answer, Ramanatha is the. Jedara ದಾಸಿಮಯ್ಯರ ಅಂಕಿತ ಯಾವುದು ಅಂತೇಳಿದರೆ ರಾಮನಾಥ. ತುಂಬಾ ಇಂಪಾರ್ಟೆಂಟ್. ಒಂದು ಲಿಸ್ಟ್ನ ನಾನು ಹಾಕಿದ್ದೀನಿ, ಇಲ್ಲಾಂದರೆ ಗೂಗಲಲ್ಲಿ ಸಹ ಸಿಗುತ್ತೆ. ದಯವಿಟ್ಟು ಅದನ್ನು ಏನು ಮಾಡಿ ಒಂದು ಲಿಸ್ಟ್ನ ಮಾಡ್ಕೊಳ್ಳಿ, because ಇದ್ರ ಮೇಲೆ ಕ್ವಶನ್ನ ಎಲ್ಲ ಕಮ್ಯುನಿಕೇಷನ್ ಪೇಪರ್ನಲ್ಲೂ ಸಹ ಕೇಳಿದ್ದಾರೆ. ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು, ಅಲ್ಲಮ ಪ್ರಭು ಅವರ ಅಂಕಿತನ ಯಾವುದು ಅಂತೇಳಿದರೆ ಗುಹೇಶ್ವರ ಆಗಿದೆ. ಆಮೇಲೆ ಬಸವಣ್ಣ ಅವರ ಅಂಕಿತ ಯಾವುದು ಅಂತೇಳಿದರೆ ಕೂಡಲ ಸಂಗಮ ದೇವ. ಸಿದ್ದರಾಮನ ಅಂಕಿತ ಯಾವುದಂದರೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತೇಳಿ. ಇದೇ ರೀತಿ ಓಕೆನಾ, ಇದನ್ನ ಲಿಸ್ಟ್ ಮಾಡ್ಕೊಂಡು. ಪ್ರಶ್ನೆ ಇಲ್ಲಿದೆ, ಓದಿದನು ಈ ಪದದ ವರ್ತಮಾನ ಕಾಲರೂಪ ತಿಳಿಸಿ ಅಂತೇಳಿದರೆ. ಕಾಲರೂಪ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತೇಳಿದರೆ ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ S D A two thousand twenty ತ್ರೀಯಲ್ಲಿ ನಡೆದಂಥ ಏನು ಕಮ್ಯುನಿಕೇಷನ್ ಪೇಪರ್ ಇದೆ ಅಲ್ವಾ, ಅದರಲ್ಲಿ ಮೂರು ಪ್ರಶ್ನೆ ಕಾಲಗಳ ಮೇಲೆ ತಿಳಿಸಿದ್ದಾರೆ. ಸೊ ಅದಕ್ಕೆ ಒಂದು ಸ್ವಲ್ಪ ನಾನು ಡೆಪ್ತಾಗಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಒಂದು ನಿಮಿಷ, ನನ್ನ ಕಡೆ ಪೆನ್ನಿಲ್ಲ, ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇದು ಮಾಡಲ್ಲ. ಓಕೆ, ಒಂದು ಸ್ವಲ್ಪ ಇದನ್ನು ಅರ್ಥ ಮಾಡ್ಕೊಳ್ಳಿ. ಕಾಲಗಳಲ್ಲಿ ಏನಾಗುತ್ತೆ ಅಂತಂದರೆ ಎರಡು ರೀತಿ ಕಾಲಗಳು, ಓಕೆನಾ. ಒಂದು ಕಾಲರೂಪ, ಓಕೆನಾ, ಕಾಲರೂಪ. ಇನ್ನೊಂದೇನು ಅಂತೇಳಿದರೆ ಅರ್ಥರೂಪ. ಓಕೆ, ಅರ್ಥರೂಪ ರೂಪ. ಈ ಕಾಲರೂಪದಲ್ಲಿ ಏನಾಗುತ್ತೆ ಅಂದರೆ ಮೂರು ರೀತಿ ಬರ್ತವೆ. ಏನು, ಒಂದು ಭೂತಕಾಲ, ಒಂದು ವರ್ತಮಾನ ಕಾಲ, ಇನ್ನೊಂದೇನು ಅಂತ ಹೇಳಿದರೆ ಭವಿಷ್ಯತ್ ಕಾಲ. ಈ ಭವಿಷ್ಯತ್ ಕಾಲಕ್ಕೆ ಯಾವ ಪ್ರತ್ಯಯ ಬಂದಿರುತ್ತೆ ಅಂದರೆ ವ ಅಂತೇಳಿ ಬಂದಿರುತ್ತೆ. ಇನ್ನು ವರ್ತಮಾನ ಕಾಲಕ್ಕೆ ಉತ್ತ ಎಂಬ ಪ್ರತ್ಯಯ ಬಂದಿರುತ್ತೆ. ಇನ್ನು ಬ ಭೂತಕಾಲಕ್ಕೆ ದ ಎಂಬ ಪದ ಇರುತ್ತೆ. ಓಕೆನಾ. ಇನ್ನು ಅರ್ಥ ಅರ್ಥರೂಪ ಏನು ಅರ್ಥರೂಪ ಕಾಲ ಇದೆಯಲ್ಲ, ಇದು ಕೂಡ ಅಷ್ಟೇ ಮೂರು ರೀತಿಯಾಗಿ ವಿಂಗಡಣೆ ಆಗಿರುತ್ತೆ. ಒಂದು ವಿದ್ಯಾರ್ಥಕ, ಒಂದು ವಿದ್ಯಾರ್ಥಕ, ಇನ್ನೊಂದು ಬಂದು ಸಂಭವನಾರ್ಥಕ, ಇನ್ನೊಂದು ಬಂದು ಏನಿದೆ ಅಲ್ಲಪ್ಪ ಸಂಭವನಾರ್ಥಕ, ನಿಷೇಧಾರ್ಥಕ. ಓಕೆನಾ? ವಿದ್ಯೆ ಈಗ ನೋಡಿ, ವಿದ್ಯಾರ್ಥಕ ಏನಿದೆ ಅಲ್ವಾ, ವಿ ಎ ಕ್ವಶನ್ ಪೇಪರ್ನ ಬಿಡಿಸುವಾಗ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಡೆಫಿನೇಷನ್ನ ಕೊಟ್ಟು ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೊಟ್ಟಿದ್ದಾರೆ. ನಾನು ನೆಕ್ಸ್ಟು ವಿ ಎ ಕ್ವಶನ್ ಪೇಪರ್ನ ಬಿಡಿಸ್ತೀನಿ, ಕಮ್ಯುನಿಕೇಷನ್ ಪೇಪರ್ನ. ಆವಾಗ ನೀವು ಅಬ್ಸರ್ವ್ ಮಾಡಿ ನೋಡಿ. ಈ ವಿದ್ಯಾರ್ಥಕ ಡೆಫಿನೇಷನ್, ಓಕೆನಾ, ಕೊಟ್ಟು ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೊಟ್ಟಿದ್ದಾರೆ. ದಯವಿಟ್ಟು ಅದಕ್ಕೆ ಕೂಡ ಅರ್ಥರೂಪ ಕಾಲಗಳನ್ನು ಕೂಡ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ವಿದ್ಯಾರ್ಥಕ ಅಂತಂದರೆ ಏನು ಅಂತಂದರೆ ಆಜ್ಞೆ, ಅಪ್ಪಣೆ, ಇದಕ್ಕೆ ಸಂಬಂಧಿಸಿದೆ. ಇಂದು ಸಂ ಇನ್ನು ಸಂಭವನಾರ್ಥಕ ಅಂತಂದರೆ ಕಾರ್ಯ ನಡಿಬಹುದು, ಊಹೆ ಊಹೆ ಇರುತ್ತೆ ಅದರಲ್ಲಿ. ಓಕೆನಾ? ಇನ್ನು ನಿಷೇಧ ಅಂತಂದರೆ ಅದರ ಅರ್ಥದಲ್ಲಿನೇ ಇದೆ. ನಿಷೇಧ ಅಂದರೆ ಕೆಲಸ ಆಗಲ್ಲ ಅನ್ನೋದನ್ನು ನಿಷೇಧ ತೋರಿಸುತ್ತೆ. ಅರ್ಥ ಆಯ್ತಾ? ಸೊ ಕ್ವಶನ್ನ ನೋಡೋಣ ನಾವು. ಓದಿದನು ಈ ಪದದ ವರ್ತಮಾನ ಕಾಲರೂಪ ಯಾವುದು? ಓಕೆನಾ? ಆಪ್ಷನ್ ಎ ಅಲ್ಲಿ ನೋಡ್ಬೋದು, ಓದಿಯಾನು ಅಂತಿದೆ, ಓದುತ್ತಾನೆ ಅಂತಿದೆ. ಆಪ್ಷನ್ ಸಿ ಓದಿದನು ಓದುವುದಿಲ್ಲ ಅಂತಿದೆ. ಆಪ್ಷನ್ ಡಿ ಏನಿದೆ, ಓದಲಿ ಅಂತಿದೆ. Option B is the right answer. ಇಲ್ಲಿ ನೋಡ್ಬೋದು, ಉತ್ತ ಅಂತ ಇದೆ ಅಲ್ವಾ, ಇದಕ್ಕೆ ರೈಟ್ ಆನ್ಸರ್. ಹಾಗಾದರೆ ಇದು ಓದಿಯಾನು ಅಂತ ಏನಿದೆ ಅಲ್ಲ, ಓದಿಯಾನು ಅಂದರೆ ಊಹೆ ಮಾಡ್ತಾ ಇದ್ವಿ, ಆಗಬಹುದು ಅಂತ ಏನಿದೆ, ಇದು ಸಂಭವನಾರ್ಥಕ. ಓಕೆನಾ? ಓದುವುದಿಲ್ಲ ಅಂದರೆ ಇದು ನಿಷೇಧಾರ್ಥಕ, ಓದಲಿ ಅಂದರೆ ಇದು ವಿದ್ಯಾರ್ಥಕ. ಓಕೆನಾ? ಸೊ ನೆಕ್ಸ್ಟ್ ಕ್ವಶನ್, ಸವರ್ಣ ದೀರ್ಘ ಸಂಧಿಯ ಪದ ಗುರುತಿಸಿ ಅಂತಿದೆ. ಈ ಸಂಧಿ ಕೂಡ ಅಷ್ಟೇ ತುಂಬ ಇಂಪಾರ್ಟೆಂಟು. ನಾನು ಒಂದು ಕಡೆ ಟ್ರಿಕ್ಸ್ ಇದೆ, ಹೇಳ್ಬಿಡ್ತೀನಿ ನಿಮಗೆ. ಆ್ಯಂಡ್ ಫಸ್ಟ್ ಪಾಯಿಂಟ್, ಸಂಧಿಯಲ್ಲಿ ಏನಿದೆ ಅಂದರೆ ಎರಡು ರೀತಿ ಸಂಧಿ, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಕನ್ನಡ ಸಂಧಿಯಲ್ಲಿ ಏನಾಗುತ್ತೆ ಅಂದರೆ ಸ್ವರ ಮತ್ತು ವ್ಯಂಜನ ಸಂಧಿಗಳಂತೇಳಿ ವಿಂಗಡಣೆ ಆಗುತ್ತೆ. ಸ್ವರ ಸಂಧಿಯಲ್ಲಿ ಏನಾಗುತ್ತೆ ಅಂದರೆ ಲೋಪ ಮತ್ತು ಆಗಮ. ಲೋಪ ಅಂದರೆ ಏನಿಲ್ಲ, ವೆರಿ ಸಿಂಪಲ್. ಲೋಪ ಸಂಧಿ ಅಂದರೆ ಏನು? ಫಾರ್ ಎಕ್ಸಾಂಪಲ್ ಲೋಪ ಸಂಧಿ. ಈ ಲೋಪ ಸಂಧಿಯಲ್ಲಿ ಏನಾಗುತ್ತೆ ಅಂದರೆ ನಾಲ್ಕು ಅಕ್ಷರಗಳಿದ್ವು ಅಂದರೆ ಇವೇನಾಗ್ತವೆ ಅಂದರೆ ಮೂರು ಅಕ್ಷರಗಳಾಗ್ತವೆ. ಫಾರ್ ಎಕ್ಸಾಂಪಲ್ ನಾಲ್ಕು ಅಕ್ಷರ ಯಾವುದು ಅಂತ ಹೇಳಿದರೆ ಊರು ಪ್ಲಸ್ ಊರು. ಇದಕ್ಕೆ ಆನ್ಸರ್ ಏನಾಗಿರುತ್ತೆ ಅಂದರೆ ಊರೂರು. ಓಕೆನಾ? ನೋಡು, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಅಕ್ಷರ ಇದ್ದಿದ್ದೇನಾಗಿದೆ ಮೂರು ಅಕ್ಷರ. ಹಂಗಂತ ಇದೇನ, ಇದು ಜಸ್ಟ್ ಒಂದು ಟ್ರಿಕ್ಸ್. ಓಕೆನಾ? ನೀವು ಟೈಮ್ನ ವೇಸ್ಟ್ ಮಾಡದೆ ಆರಾಮಾಗಿ ಪಟ್ಟಂತ ಡಿವೈಡ್ ಮಾಡಿ ನೋಡಬೇಕು ಅಂದರೆ. ಸೊ ಇದು ಒಂದು ಟ್ರಿಕ್ಸ್. ಓಕೆನಾ? ಈಗ ಫಾರ್ ಎಕ್ಸಾಂಪಲ್ ಐದು ಅಕ್ಷರ ಇದ್ದು ಅಂದರೆ ನಾಲ್ಕು ಅಕ್ಷರ ಆಗ್ತಾ ಇರ್ತವೆ. ಇದಕ್ಕೇನಂತೀವಿ ನಾವು ಲೋಪಸಂಧಿ ಅಂತ ಹೇಳ್ತೀವಿ. ಇನ್ನು ಆಗಮ ಸಂಧಿ ಅಂತ ಬರುತ್ತೆ. ಇನ್ನೇನಂದರೆ ಆಗಮ ಸಂಧಿ. ಈ ಆಗಮ ಸಂಧಿಯಲ್ಲಿ ಏನಾಗುತ್ತೆ ಅಂತಂದರೆ ಯಕಾರ ಅಥವಾ ವಕಾರಗಳೇನಾಗ್ತವೆ, ಆಗಮ ಆಗ್ತವೆ. ಏನಂದರೆ ನೋಡ್ಬೋದು, ಇಲ್ಲಿ ಕೈ ಪ್ಲಸ್ ಅಲ್ಲಿ ಅಂತ ಇದೆ. ಇಲ್ಲೇನಾಗುತ್ತೆ, ಅ ಅಂತ ಅಕ್ಷರ ಇದೆ. ಆದರೆ ಇಲ್ಲೇನಾಗುತ್ತೆ ಅಂದರೆ ಕೈಯಲ್ಲಿ ಯ ಎಂಬ ಪ್ರತ್ಯಯನ ಸಾರಿ ಅ ಎಂ ಯ ಎಂಬ ಏನಾಗುತ್ತೆ ಅಕ್ಷರ ಬರುತ್ತೆ. ಇದೇನಂದರೆ ಆಗಮ ಒಂದು ಟ್ರಿಕ್ಸ್. ಯ ಅಥವಾ ವಕಾರ ಬಂದಿತ್ತಂದರೆ ಅದನ್ನು ನಾವೇನು ಅನ್ಕೋಬೇಕು, ಆಗಮ ಸಂಧಿ ಅಂತ ಅನ್ಕೋಬೇಕು. ಬಿಡಿಸಿ ನೋಡಬೇಕು ಮೊದಲು. ಓಕೆನಾ? ಇನ್ನು ನೆಕ್ಸ್ಟು ಬರೋದು ಆದೇಶ ಸಂಧಿ. ಆದೇಶ ಸಂಧಿ ಸಹ ಭಾಳ ಅಂದರೆ ಈಸಿ ಟ್ರಿಕ್ಸ್ ಏನಂದರೆ, ಆದೇಶ ಸಂಧಿ ಅಂದ್ರೇನು, ಈಗ ಕ ತ ಪ, ಈ ಕ ತ ಪಗಳಿಗೆ ಏನಾಗುತ್ತೆ ಅಂದರೆ ಸರಿಯಾಗಿ ಗ ದ ಬ ಏನು ಈ ಅಕ್ಷರಗಳು ಬಂದವು ಅಂದರೆ ಇದಕ್ಕೆ ನಾವೇನಂತ ಹೇಳ್ತೀವಿ ಅಂತಂದರೆ ಆದೇಶ ಸಂಧಿ ಅಂತ ಹೇಳ್ತೀವಿ. ಓಕೆನಾ? ಫಾರ್ ಎಕ್ಸಾಂಪಲ್ ನೋಡ್ಬೋದು, ಮಳೆ ಪ್ಲಸ್ ಕಾಲ, ಇದನ್ನು ನಾವು ಜೋಡಿಸಿ ಬರೆದ್ರೆ ಏನಾಗುತ್ತೆ ಅಂತ ಹೇಳಿದರೆ ಮಳೆಗಾಲ. ಓಕೆನಾ? ಮಳೆಗಾಲ, ಕ ಬದಲಾಗಿ ಏನು ಬಂದಿದೆ? ಗ ಬಂದಿದೆ. ಇದು ವೆರಿ ಇಮ್ ಸಿಂಪಲ್. ನೀವು ಬಿಡಿಸಿ ಸ್ವಲ್ಪ ಮೊದಲು ಅರ್ಥ ಮಾಡ್ಕೋಬೇಕು, ಇಲ್ಲಾಂದರೆ ಬರೋದೇ ಇಲ್ಲ. ಓಕೆನಾ? ನೆಕ್ಸ್ಟ್ ಯಾವುದು ಅಂತೇಳಿದರೆ, ಸೊ ಇವು ಈ ಕನ್ನಡ ಸಂಧಿಗಳು ಮುಗಿದು. ಇನ್ನು ಸಂಸ್ಕೃತ ಸಂಧಿಗಳು. ಸಂಸ್ಕೃತ ಸಂಧಿಯಲ್ಲಿ ಸಹ ಅಷ್ಟೇ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂತೇಳಿ ಡಿವೈಡ್ ಆಗುತ್ತೆ. ಅದರಲ್ಲಿ ಏನು ಬರುತ್ತೆ ಅಂತಂದರೆ ಸವರ್ಣ ದೀರ್ಘ ಸಂಧಿ ಅಂತ ಬರುತ್ತೆ. ಈ ಸವರ್ಣ ದೀರ್ಘ ಸಂಧಿ ಏನಿಲ್ಲ, ತುಂಬ ಅಂದರೆ ತುಂಬ ಈಸಿ, ಹೇಳ್ತೀನಿ ನೋಡಿ. ಸವರ್ಣ ದೀರ್ಘ ಸಂಧಿ, ಸವರ್ಣ ಇಲ್ಲಿ ದೀರ್ಘ ಅನ್ನೋ ಅಕ್ಷರನೇ ಇದೆ ನೋಡ್ಬೋದು. ದೀರ್ಘ ಸ್ವರಗಳಂದರೆ ಯಾವುವು? ಆ, ಇ, ಉ, ಈ ಥರ ಸ್ವರಗಳು ಬಂದರು ಅಂದರೆ, ಸ್ವರಗಳಲ್ಲಿ ದೀರ್ಘ ಸ್ವರಗಳು ಬಂದಿತ್ತು ಅಂದರೆ ಅವಕ್ಕೆ ನಾವೇನಂತೆ ಅಂದರೆ ಸವರ್ಣ ದೀರ್ಘ ಸಂಧಿ. ಫಾರ್ ಎಕ್ಸಾಂಪಲ್ ಅ ಪ್ಲಸ್ ಆ ಅಂತ ಬಂದು ಇಲ್ಲೇನು ಬಂದಿರುತ್ತೆ ಅಂದರೆ ಆ ಅಂತ ಬಂದಿರುತ್ತೆ. ಫಾರ್ ಎಕ್ಸಾಂಪಲ್ ದೇವ, ಸಾರಿ ದೇವ ಪ್ಲಸ್ ಆಲಯ, ಇದಕ್ಕೇನಾಗಿರುತ್ತೆ ಆನ್ಸರು? ದೇವಾಲಯ, ದೇವಾಲಯ. ಹೌದಾ? ಸೊ ಈ ಥರ. ಓಕೆನಾ? ಅ ಮತ್ತು ಆ ಸೇರಿದ್ರು ನಮಗೇನು ಬಂದಿರುತ್ತೆ? ಆನೇ ಬಂದಿರುತ್ತೆ. ಇದೇ ರೀತಿ ಈ ಮತ್ತು ಈ ಸೇರಿದಾಗ ದೊಡ್ಡ ಈನೇ ಬಂದಿರುತ್ತೆ, ಅಂದರೆ ದೀರ್ಘ ಸ್ವರಗಳೇ ಬಂದಿರುತ್ತೆ. ಅದಕ್ಕೆ ನಾವು ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಈಗ ಆಪ್ಷನಲ್ಲಿ ನೋಡೋಣ ನಾವು. ಸೊ ಆಪ್ಷನ್ ನೋಡ್ಬೋದು ಇಲ್ಲಿ ಸವರ್ಣ ದೀರ್ಘ ಸಂಧಿಗೆ ಒಂದು ಪದ ಗುರುತಿಸಿ ಅಂತ ಕೊಟ್ಟಿದ್ದಾರೆ. Option is the right answer. ಓಕೆನಾ? ಇನ್ನು ಟ್ರಿಕ್ಸ್ ಇದ್ದಾವೆ. ನೆಕ್ಸ್ಟ್ ಗುಣಸಂಧಿದು ಒಂದು ಟ್ರಿಕ್ಸ್ ಹೇಳ್ತೀನಿ ನೋಡಿ, ಕೇಳಿ. ಸೊ ಗುಣಸಂಧಿ ಒಂದು ಟ್ರಿಕ್ಸ್ ಏನಂತ ಹೇಳಿದರೆ, ಯಾವಾಗಲೂ ಏನಾಗಿರುತ್ತೆ ಅಂದರೆ ಎ ಅಥವಾ ಓ ಅಥವಾ ಅರ್ ಅನ್ನೋ ಏನಂದಿರ್ತಾವೆ ಅಂದರೆ ಅಕ್ಷರಗಳು ಪ್ರೊನೌನ್ಸ್ ಆಗ್ತಿರ್ತಾವೆ. ಏನಂದರೆ ಫಾರ್ ಎಕ್ಸಾಂಪಲು ಗುಣಸಂಧಿಗೆ ಹೆಂಗಂದರೆ ಎ ಅಂತ ಬಂದಿರುತ್ತೆ, ಇಲ್ಲಾಂದರೆ ಓ ಅಂತ ಬಂದಿರುತ್ತೆ, ಇಲ್ಲಾಂದರೆ ಅರ್ ಅಂತ ಬಂದಿರುತ್ತೆ. ಈ ಥರ ನೀವೇನಾದರೂ ಓದುವಾಗ ಪ್ರೊನೌನ್ಸಿಯೇಷನ್ ಮಾಡುವಾಗ ಈ ಥರ ಶಬ್ದಗಳೇನಾದರೂ ಬಂದವು ಅಂದರೆ ಇವು ಡೆಫಿನೆಟ್ಲಿ ಗುಣಸಂಧಿ. ನೀವು ಓದುವಾಗ ಸ್ವಲ್ಪ ಟ್ರಿ ಮೈಂಡ್ನ ಯೂಸ್ ಮಾಡಿದರೆ ಡೆಫಿನೆಟ್ಲಿ ಆರಾಮಾಗಿ ಪಾಸ್ ಆಗ್ಬೋದು ಕಮ್ಯುನಿಕೇಷನ್ ಪೇಪರ್. ನೋಡ್ಬೋದು ಇಲ್ಲಿ. ಇನ್ನೊಂದು ಹೇಳ್ತೀನಿ ನೋಡಿ, ಅ ಮತ್ತು ಡೆಫಿನೇಷನ್ ಅರ್ಥ ಮಾಡ್ಕೊಳ್ಳಿ. ಅ ಆ ಸಾರಿ ಅ ಮತ್ತು ಈ ಕಾರಗಳಿಗೆ ಏನಾಗಿರುತ್ತೆ ಅಂದರೆ ಎ ಕಾರ ಬರುತ್ತೆ. ಓಕೆನಾ? ಅ ಮತ್ತು ಉ ಬಂದಾಗ ಏನು ಬಂದಿರುತ್ತೆ ಅಂದರೆ ಓ ಅಂತೇಳಿ ಬರುತ್ತೆ. ಅ ಮತ್ತು ರು ಕಾರ ಏನಾದರೂ ಸಾರಿ ರು ಅಕ್ಷರ ಬಂದಿತ್ತಂದರೆ ಇಲ್ಲಿ ಏನು ಬರುತ್ತೆ? ಅರ್ ಎಂಬ ಅಕ್ಷರ ಬರುತ್ತೆ. ಏನು ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ಬಿಡ್ತೀನಿ ತಡೀರಿ. ಫಾರ್ ಎಕ್ಸಾಂಪಲ್ ನೋಡಿ, ಸೂರ್ಯ ಪ್ಲಸ್ ಉದಯ, ಇಲ್ಲೇನಾಗುತ್ತೆ ಅಂದರೆ ಸೂರ್ಯೋದಯ ಅಂತ ಆಗುತ್ತೆ. ಓಕೆನಾ? ಇಲ್ಲಿ ಏನು ಬಂತಿದೆ ಸ್ವಲ್ಪ ಓದಿ. ಇಲ್ಲಿ ಅ ಎಂಬ ಅಕ್ಷರ ಐತಾ, ಇಲ್ಲಿ ಉ ಎಂಬ ಅಕ್ಷರ ಐತೆ. ಏನು ಬಂತು ಇಲ್ಲಿ? ಓ ಎಂಬ ಅಕ್ಷರ ಬಂತು. ಇದೇ ಥರ ಸ್ವಲ್ಪ ಡೆಫಿನೇಷನ್ನ ಓದಿ ಸ್ವಲ್ಪ ಉದಾಹರಣೆಗಳನ್ನ ನೀವು ಬಿಡಿಸಿದರೆ ಬಿಡಿಸೋ ಅವಶ್ಯಕತೆನೇ ಇರೋದಿಲ್ಲ. ಆಪ್ಷನ್ ಬಂದ ತಕ್ಷಣ, ಆಪ್ಷನ್ ನೋಡಿದ ತಕ್ಷಣವೇ ನೀವು ಇದು ಈ ಸಂಧಿ ಈ ಸಂಧಿ ಅಂತ ಡೆಫಿನೆಟ್ಟಾಗಿ ಹೇಳ್ತಾ ಹೋಗ್ತೀರಿ. ಇನ್ನು ವೃದ್ಧಿ ಸಂಧಿಯಲ್ಲಿ ಏನಾಗುತ್ತೆ ಅಂತಂದರೆ ಐ ಮತ್ತು ವೃದ್ಧಿ ಸಂಧಿಯಲ್ಲಿ ಏನಾಗಿರುತ್ತೆ ಅಂದರೆ ಐ ಎಂಬ ಅಕ್ಷರ ಬರ್ತಿರುತ್ತೆ. ಆಮೇಲೆ ಅವು ಅಂತ ಅಕ್ಷರ ಬಂದಿತ್ತಂದರೆ ಅದನ್ನ ಏನು ಅನ್ಕೋಬೇಕು? ವೃದ್ಧಿ ಸಂಧಿ ಅನ್ಕೋಬೇಕು. ಎಂಟು ಸಂಧಿ ಅಂದರೆ ಏನಿಲ್ಲ, ಈ ಥರ ಒತ್ತು ಬಂದಿರುತ್ತೆ ಯ ಅಂತೇಳಿ, ಭಾಳ ಈಸಿ. ಜಶ್ವ ಸಂಧಿಯಲ್ಲಿ ಏನಿಲ್ಲ, ಸೇಮ್ ಆದೇಶ ಸಂಧಿ ಹೆಂಗೆ ಬರುತ್ತೆ, ಕ ಚ ಟ ತ, ಅಲ್ಲಿ ಕ ಥ ಪ ಇವ ಮೂರೇ ಅಕ್ಷರ ಮೂರೇ ಅಕ್ಷರ ಬಂದಿರ್ತವೆ, ಇದಕ್ಕೆ ಸಮನಾಗಿ ಬಂದಿರುತ್ತೆ. ಆದರೆ ಜಶ್ವ ಸಂಧಿಯಲ್ಲಿ ಏನಾಗಿರುತ್ತೆ ಅಂತಂದರೆ ಪೂರ್ವ ಪದದಲ್ಲಿ ಏನಾಗಿರುತ್ತೆ, ಕ ಚ ಟ ತ ಪಗಳಿಗೆ ಆದೇಶ ಸರಿ ಗ ಗ ಚ ಡ ಧ ಬ ಇವು ಏನೋ ಆದೇಶವಾಗಿ ಬರ್ತವೆ. ಇದಕ್ಕೆ ನಾವು ಜಶ್ವ ಸಂಧಿ ಅಂತ ಹೇಳ್ತೀವಿ. ಇನ್ನು ಶುಚ್ವ ಸಂಧಿಯಲ್ಲಿ ಏನಿಲ್ಲ, ನೋಡ್ಬೋದು ನೀವು ಶುಚ್ವ ಅಂತ ಐತೆ, ಆಯ್ತಾ, ಶುಚ್ವ ಅಂತ ಇದೆ. ಇಲ್ಲಿ ಶ ಮತ್ತು ವ ಅಂತೇಳಿ ಅಕ್ಷರಗಳು ಬಳ ಬರೋ ಚಾನ್ಸಸ್ ಇರುತ್ತೆ. ಇನ್ನು ಅನುನಾಸಿಕ ಸಂಧಿಯಲ್ಲಿ ಏನಿಲ್ಲ, ಜ್ಞ ಜ್ಞ ನ ಮ ಅನ್ನೋ ಒಂದು ಮೂಗಿನ ಸಹಾಯದಿಂದ ಏನು ಅಕ್ಷರಗಳು ಪ್ರೊನೌನ್ಸ್ ಆಗ್ತಾವಲ್ಲ ಅವಕ್ಕೆ ನಾವು ಅನುನಾಸಿಕ ಅಂತ ಹೇಳ್ತೀವಿ. ಸೊ ಅವೇ ಬಂದಿರ್ತವೆ, ಅದಕ್ಕೆ ಅನುನಾಸಿಕ ಸಂಧಿ. ಭಾಳ ಈಸಿ. ಓಕೆನಾ? ಆಪ್ಷನ್ ಇರಲ್ಲ ಎಲ್ಲ ಬಿಡಿಸ್ಬಿಡೋಣ ತಡೀರಿ. ಬಿ ಎಲ್ ಏನಿದೆ, ಅತ್ಯಂತ ಅಂತ ಇದೆ. ಯ ಅನ್ನೋ ಕಾರ ಬರ್ತಾ ಇದೆ ಅಂತಂದರೆ ನಾವು ಏನು ಅನ್ಕೋಬೇಕು, ಇದನ್ನು ಎಂಟು ಸಂಧಿ ಅಂತ ಅನ್ಕೋಬೇಕು. ನಾನು ಆಲ್ರೆಡಿ ಹೇಳಿದ್ನಲ್ವ, ಈಸಿ ಟ್ರಿಕ್ಸ್ನ ನೋಡಿದ್ರೆ ಗೊತ್ತಾಗುತ್ತೆ. ಚಂದ್ರೋ ಓ ಅಂತ ಬರ್ತಾ ಇದೆ ಇಲ್ಲಿ, ಹೌದಾ? ಚಂದ್ರೋ ಅಂತ ಬರ್ತಾ ಇದೆ. ಚಂದ್ರ ಪ್ಲಸ್ ಉದಯ, ಚಂದ್ರೋದಯ ಅಂತ ಆಗ್ತಾ ಇದೆ. ಅಂದರೆ ಇಲ್ಲಿ ಓಕಾರ ಬರ್ತಾ ಇದೆ ಅಂದರೆ ಇದು ಗುಣಸಂಧಿ. ಹಗಲಿರುಳು, ಹಗಲು ನೋಡ್ಬೋದು ಇಲ್ಲಿ, ಹಗಲು ಪ್ಲಸ್ ಇರುಳು, ಒಟ್ಟ ಆರು ಅಕ್ಷರ ಆಯಿತು, ಬಟ್ ಇರೋದೆಷ್ಟು ಐದು ಅಕ್ಷರ, ಅಂದರೆ ಇದು ಲೋಪಸಂಧಿ. ಅಂತೆ ಎಂಬ ವಾಚಕನು ಒಂದು ಹೊಂದಿರುವ ಅಲಂಕಾರ. ಸೊ ಅಲಂಕಾರದಲ್ಲಿ ಸಹ ಅಷ್ಟೇ ಎರಡು ರೀತಿಯ ಅಲಂಕಾರ ಇರ್ತವೆ. ತುಂಬ ಇಂಪಾರ್ಟೆಂಟು ಅಲಂಕಾರಗಳನ್ನ ತಿಳ್ಕೊಳ್ಳೋದು. ಅದರಲ್ಲಿ ಅರ್ಥ ಅಲಂಕಾರಗಳು ತುಂಬ ಇಂಪಾರ್ಟೆಂಟ್, ಸುಮಾರು ಸಲ ಎಕ್ಸಾಮ್ಗಳಲ್ಲಿ ರಿಪೀಟೆಡ್ ಆದಂಥದ್ದು. ಅಂತೆ ಎಂಬ ಇದು ವಾಚಕ ಎದರಲ್ಲಿ ಬರುತ್ತೆ ಅಂತ ಹೇಳಿದರೆ ಉಪಮ ಅಲಂಕಾರದಲ್ಲಿ ಬರುತ್ತೆ. ಇದ್ರ ಬಗ್ಗೆ ಹೇಳ್ತಾ, ಕರ್ನಾಟಕ ಎಂದು ಹೆಸರಿಸುವ ಮೊದಲು ನಮ್ಮ ರಾಜ್ಯಕ್ಕಿದ್ದ ಹೆಸರು ಅಂತ ಕೇಳಿದ್ದಾರೆ. ಸುಮಾರು ಜನಕ್ಕೆ ಗೊತ್ತಿರುವಂಥದ್ದೇ ಉತ್ತರ ಏನು ಅಂತಂದರೆ ಆಪ್ಷನ್ ಎ ಇರಲಿ ಅಂತಿರುವಂಥ ಮೈಸೂರು. ಗೊತ್ತಿರಲಾರ್ದು ಏನು ಅಂತ ಡಿಸ್ಕಸ್ ಮಾಡ್ತಾ ಹೋಗೋಣ. ಹಾಗಾದರೆ ಮೈಸೂರು ರಾಜ್ಯ ಯಾವಾಗ ಸ್ಥಾಪನೆ ಆಯಿತು, ಯಾರ ಒಂದು ಶಿಫಾರಸ್ಸಿನ ಮೇಲೆಗೆ ಸ್ಥಾಪನೆ ಆಯಿತು, ಆ ಶಿಫಾರಸ್ಸಿನಲ್ಲಿ ಶಿಫಾರಸ್ಸಿನಲ್ಲಿ ಎಷ್ಟು ಜನ ಸದಸ್ಯರಿದ್ದರು, ಹಾಗಾದರೆ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು, ಗವರ್ನರ್ ಯಾರು, ಹಾಗಾದರೆ ಕರ್ನಾಟಕ ಅಂತ ಯಾವಾಗ ಮರುನಾಮಕರಣ ಮಾಡಲಾಯಿತು, ಈ ಎಲ್ಲ ಪ್ರಶ್ನೆಗಳನ್ನು ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ.
ಮೈಸೂರು ರಾಜ್ಯವನ್ನು ಯಾವಾಗ ಸ್ಥಾಪನೆ ಆಯಿತು ಅಂತೇಳಿದರೆ ನವೆಂಬರ್ ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರು. ತುಂಬಾ ಒಂದು ಇಂಪಾರ್ಟೆಂಟ್. ಹತ್ತೊಂಬತ್ತು ಹತ್ತೊಂಬತ್ತು ನೂರ ಐವತ್ತಾರರ ಫಾಜಿಲ್ ಕಮಿಟಿ, ಒಂದು ಫಾಜಿಲ್ ಕಮಿಟಿಯ ಶಿಫಾರಸ್ಸಿನ ಮೇರೆಗೆ ಮೈಸೂರು ರಾಜ್ಯವನ್ನಾಗಿ ಸ್ಥಾಪನೆ ಮಾಡಲಾಯಿತು. ಈ ಫಾಜಿಲ್ ಅಲಿ ಕಮಿಟಿಯಲ್ಲಿ ಎಷ್ಟು ಜನ ಇದ್ರು ಅಂತ ಹೇಳಿದರೆ ಮೂವರು ಜನ. ಒಂದು ಫಾಜಿಲ್ ಅಲಿ, ಇನ್ನೊಂದು ಬಂದು ಎಚ್ ಎನ್ ಕುಂಜ್ರು ಅವರು, ಮೂರನೇದಾಗಿ ಕೆ ಎಂ ಪಣಿಕ್ಕರ್ ಅವರು. ಈ ಮೂರು ಜನ ಏನಾಯಿದ್ರು ಅಂತಂದರೆ ಈ ಒಂದು ಕಮಿಟಿಯ ಸದಸ್ಯರಾಗಿದ್ದರು. ಓಕೆನಾ? ಹಾಗಾದರೆ ಮೊದಲ ಮುಖ್ಯಮಂತ್ರಿ ಯಾರು ಅಂತ ಹೇಳಿದರೆ ಎಸ್ ನಿಜಲಿಂಗಪ್ಪ ಅವರು ಮೊದಲ ಒಂದು ಮುಖ್ಯಮಂತ್ರಿ. ಏನು ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಯಾರು ಮೊದಲೇದು ಅಂತ ಹೇಳಿದರೆ ಎಸ್ ನಿಜಲಿಂಗಪ್ಪ. ಇನ್ನೊಂದು ಗವರ್ನರ್ ಯಾರು ಆಗಿದ್ರು ಅಂತ ಹೇಳಿದರೆ ಮಹಾರಾಜ ಜಯಚಾಮರ ಜಯಚಾಮರಾಜೇಂದ್ರ ಒಡೆಯರ್ ಏನಾಗಿದ್ರು ಗವರ್ನರ್ ಆಗಿದ್ರು. ತುಂಬ ಇಂಪಾರ್ಟೆಂಟ್. ಹಾಗಾದರೆ ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತ ಯಾವಾಗ ಮರುನಾಮಕರಣ ಆಯಿತು ಅಂತಂದರೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದು. ಇದು ಕೂಡ ತುಂಬ ಇದು ಕೂಡ ತುಂಬ ಇಂಪಾರ್ಟೆಂಟ್. ಇದಕ್ಕೆ ಮೊದಲು ಯಾರು ಸಿ ಎಮ್ ಯಾರು ಅಂತ ಹೇಳಿದರೆ, ಫಸ್ಟು ಮುಖ್ಯಮಂತ್ರಿ ಯಾರು ಅಂತ ಹೇಳಿದರೆ ದೇವರಾಜ ಅರಸು ಅವರು. ಇದು ತುಂಬ ಇಂಪಾರ್ಟೆಂಟ್. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟನೇ ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟನೇ ಕರ್ನಾಟಕ ರಾಜ್ಯೋತ್ಸವನ ನಾವು ಆಚರಿಸಿದ್ದೀವಿ ಅಂತ ಹೇಳಿದರೆ ಎಪ್ಪತ್ತನೇ ರಾಜ್ಯೋತ್ಸವ. ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಒಂದು ವಿಡಿಯೋ ಸಪ್ರೇಟ್ ಮಾಡ್ತೀನಿ. ಸೊ ಇದಕ್ಕೆ ಇಷ್ಟು ಆನ್ಸರ್ ಸಾಕು. ನೆಕ್ಸ್ಟ್ ಕ್ವಶನ್, ಮೈಸೂರು ಮಲ್ಲಿಗೆ ಕವನ ಸಂಕಲನದ ಕರ್ತೃ ಯಾರು? So option B is the right answer, K S Narasimhaswamy ಏನಾಗಿದ್ದಾರೆ ಅಂತ ಹೇಳಿದರೆ ಮೈಸೂರು ಮಲ್ಲಿಗೆ ಕವನದ ಸಂಕಲನದ ಕರ್ತೃ ಆಗಿದ್ದಾರೆ. ಇಂಪಾರ್ಟೆಂಟ್. ಪಟಪಟ ಎಂಬುದು ಅಂತ ಇದೆ ಇಪ್ಪತ್ತನೇ ಪ್ರಶ್ನೆದ ಪಟಪಟ ಎಂಬುದು ಈ ಸಿ ಇದು ತುಂಬ ಇಂಪಾರ್ಟೆಂಟ್ ಕೇಳಿದ್ದಾರೆ. ವಿರುದ್ಧ ಪದ ಅಂತೂ ಅಲ್ವೇ ಅಲ್ಲ, ಹೌದಾ? ವಿರುದ್ಧ ಪದ ಅಂತೂ ಏನು ಅಲ್ವೇ ಅಲ್ಲ. ಹಾಗಾದರೆ ಸಂಬಂಧ ಸೂಚಕನ ಸಂಬಂಧ ಸೂಚಕ ಅಂತ ಹೆಂಗಿರ್ತಾವಂತಂದರೆ ಆದ್ದರಿಂದ, ಮತ್ತೆ, ಈ ಥರ ಒಂದು ವಾಕ್ಯವನ್ನು ಇನ್ನೊಂದು ವಾಕ್ಯಕ್ಕೆ ಸೇರಿಸೋದನ್ನು ನಾವೇನಂತೀವಿ, ಸಂಬಂಧವನ್ನು ಸೂಚಿಸುವಂಥದ್ದು ಸಂಬಂಧ ಸೂಚಕ. ಹಾಗಾದರೆ ಸಂಭವನಾರ್ಥಕ, ಸಂಭವ ಏನಾದರೂ ಸಂಭವನಾರ್ಥಕ ಪದ ಥರ ಇದೆಯಾ? ಅಲ್ಲ. ಅನುಕರಣ is the right answer. ಅನುಕರಣ ಅಂದರೆ ಹೆಂಗಿರುತ್ತೆ ಅಂದರೆ ನಿರ್ದಿಷ್ಟ ಅರ್ಥವಿರದೇ ಇಲ್ಲ ಇವಕ್ಕೆ. ಒಂದು ಒಂದು ಒಂಥರ ಧ್ವನಿಯನ್ನು ವಿಶ್ಲೇಷಣೆ ಮಾಡ್ತೀವಿ. ಚುರು ಚುರು ಅಂತ ಅನ್ಬೋದು, ಅಥವಾ ಪಟ ಪಟ, ಚಟ ಚಟ, ಈ ಥರ ಒಂದನ್ನು ಅನುಕರಣೆ ಮಾಡೋದನ್ನು ನಾವೇನಂತೀವಿ ಅಂದರೆ ಅನುಕರಣ ಅವ್ಯಯ ಅಂತ ಹೇಳ್ತೀವಿ. ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ತನೇ ಪ್ರಶ್ನೆ, ಅವನು ಎಂಬ ಪದ. ಸೊ ನಾಮಪದಗಳ ಮೇಲೆ ಏನಾಗಿದೆ ಅಂತಂದರೆ ಸುಮಾರಷ್ಟು ಕ್ವಶನ್ಸ್ನ ಕೇಳ್ತಾನೆ ಇರ್ತಾರೆ. ಒಂದು ಕ್ವಶನ್ ಕೇಳೇ ಕೇಳ್ತಾರೆ ಒಂದು ಪೇಪರಿಗೆ. ಅವನು ಎಂಬುದು ಏನಾಗಿದೆ ಅಂತಂದರೆ ಸರ್ವನಾಮ. ಓಕೆನಾ? ಅವನು, ಅವಳು, ಓಕೆನಾ? ನಾಮಪದ ಬದಲಾಗಿ ನಾವು ಸರ್ವನಾಮವನ್ನು ಯೂಸ್ ಮಾಡಿದ್ರೆ ಅದಕ್ಕೆ. ಹಾಗಾದರೆ ರೂಢನಾಮ ಅಂದರೆ ಇದು ಅಂಕಿತ ನಾಮ ಆಗಿರ್ಬೋದು, ರೂಢನಾಮ ಆಗಿರ್ಬೋದು, ಇನ್ನೊಂದು ಬರುತ್ತೆ ಅನ್ವರ್ತಕ ನಾಮ ಅಂತೇಳಿ. ಈ ಮೂರು ಯಾವುದರಲ್ಲಿ ಬರುತ್ತೆ ಅಂತ ಹೇಳಿದ್ರೆ ವಸ್ತುವಾಚಕದಲ್ಲಿ ಬರುತ್ತೆ. ಈ ಅಂಕಿತ ನಾಮ ಅಂತ ಹೇಳಿದರೆ ಹೆಸರಿಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ ನನ್ನ ಹೆಸರು ಸ್ಫೂರ್ತಿ, ನಿಮ್ಮ ಹೆಸರೇನು, ಈ ಥರ ಒಂದೊಂದು ಹೆಸರುಗಳನ್ನ ಏನು ಇಟ್ಟಿರ್ತೀವಲ್ಲ ಅದಕ್ಕೆ ನಾವೇನಂತೀವಿ, ಅಂಕಿತ ನಾಮ ಅಂತ ಹೇಳ್ತೀವಿ. ಇನ್ನು ರೂಢಿ ಅಂತ ಅಂದರೆ ರೂಢನಾಮ ಅಂದರೆ ರೂಢಿಯಿಂದ ಬಂದಿರುತ್ತೆ. ಇವಕ್ಕೆ ನಾವು ಫಾರ್ ಎಕ್ಸಾಂಪಲ್ ಆಗಿರ್ಬೋದು ನದಿ ಅಂತ ಹೇಳ್ತೀವಿ, ಮನುಷ್ಯ, ದೇಶ, ಈ ಥರ ಎಲ್ಲ ಏನಿರ್ತಾವಲ್ಲ ಇವಕ್ಕೆ ನಾವು ರೂಢನಾಮ ಅಂತ ಹೇಳ್ತೀವಿ. ಇನ್ನು ಅನ್ವರ್ತನಾಮ ಅಂದರೆ ಅವನ ಒಂದು ವೃತ್ತಿಯನ್ನು ಹೇಳುವಂಥದ್ದು. ಫಾರ್ ಎಕ್ಸಾಂಪಲ್ ವಕೀಲ, ಡಾಕ್ಟರ್, ಈ ಥರ ಇದ್ದರೆ ಅದಕ್ಕೆ ನಾವೇನಂತ ಹೇಳ್ತೀವಿ ಅಂದರೆ ಅನ್ವರ್ತಕ ನಾಮ ಅಂತ ಹೇಳ್ತೀವಿ. ಗುಣವಾಚಕ ಅಂತಂದರೆ ಗುಣವನ್ನು ವಿಶ್ಲೇಷಿಸುತ್ತೆ, ಅಂದರೆ ಅವನು ಕೆಟ್ಟವ, ಒಳ್ಳೆಯವ, ದೊಡ್ಡವ, ಚಿಕ್ಕವ, ಈ ಥರ ಇದ್ದರೆ ಅಂದರೆ ಅದಕ್ಕೆ ನಾವು ಗುಣವಾಚಕ ಅಂತ ಹೇಳ್ತೀವಿ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಪ್ರಧಾನಿಯಿಂದ ಅನಾವರಣಗೊಂಡ ಲೋಹದ ಪ್ರತಿಮೆ ಯಾವುದು ಅಂತ ಹೇಳಿದರೆ option C is the right answer. ಕೆಂಪೇಗೌಡರ ಮೂರ್ತಿ ಏನಾಗಿತ್ತು ಅಂದರೆ ಲೋಹದ ಪ್ರತಿಮೆ ಏನಾಯಿತು, ಅನಾವರಣಗೊಂಡಿತ್ತು. ಇಪ್ಪತ್ತ್ಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅಭಿಮಾನ ಸ್ಟುಡಿಯೋ ಸ್ಥಾಪಿಸಿದ ನಟ ಯಾರು ಅಂತ ಹೇಳಿದರೆ option B is the right answer, T N Balakrishna ಅವರು ಏನು ಮಾಡಿದ್ದಾರೆ. ಸೊ ಇಪ್ಪತ್ನಾಲ್ಕನೇ ಪ್ರಶ್ನೆಯಲ್ಲಿದೆ, ಪೂರ್ವ ಈ ಪದದ ಸಮಾನಾರ್ಥಕ ರೂಪ ಅಂತ ಕೇಳಿದ್ದಾರೆ. ಬಡಗಣ, ಆಪ್ಷನ್ ಬಿ ಪಡುಗಣ ಪಡುವಣ, ಆಪ್ಷನ್ ಸಿ ಮೂಡಣ, ಆಪ್ಷನ್ ಡಿ ತೆಂಕಣ. Option C is the right answer, ಮೂಡಣ ಅಂತಂದರೆ ಪೂರ್ವ. ಹಾಗಾದರೆ ಪಶ್ಚಿಮ ಅಂತ ಯಾವುದಕ್ಕಂತೀವಿ ಅಂತಂದರೆ ಪಡುವಣ. ಓಕೆನಾ? ಪಡುವಣ ಅಂದ್ರೇನು? ಪಶ್ಚಿಮ. ಹಾಗಾದರೆ ತೆಂಕಣ ಅಂತಂದರೆ ದಕ್ಷಿಣಕ್ಕೆ ಅಂತೀವಿ, ಉತ್ತರಕ್ಕೆ ನಾವೇನಂತೀವಿ ಅಂತಂದರೆ ಬಡಗಣ ಅಂತ ಕರಿತೀವಿ. ಇನ್ನು ಇಪ್ಪತ್ತೈದನೇ ಪ್ರಶ್ನೆ, ಬಾಣವನ್ನು ಹೂಡಲು ಆಗದ ಬಿಲ್ಲು ಅಂತಂದರೆ ಇದು ಒಗಟಿನ ಅರ್ಥ ಯಾವುದು ಅಂತಂದರೆ option C is the right answer, ಕಾಮನ ಬಿಲ್ಲನ್ನು ನಾವೇನಂತೀವಿ ಅಂತಂದರೆ ಬಾಣವನ್ನು ಹೂಡಲು ಆಗದ ಬಿಲ್ಲು ಅಂತ ಹೇಳಿ ಕರಿತೀವಿ. ತಿನ್ನು ಪದದ ನಿಷೇಧಾರ್ಥಕ ರೂಪ, ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ, ನಾನು ಕಾಲಗಳಲ್ಲಿ ಸುಮಾರು ಪ್ರಶ್ನೆಗಳನ್ನ ಕೇಳ್ತಾನೆ ಬರ್ತಾರೆ. ಏನಂತಂದರೆ ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ ಇದ್ರದ್ದು ನಿಷೇಧಾರ್ಥಕ ರೂಪ ನಾನು ಹೇಳಿದ್ದೆ, ವಿದ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ, ಅರ್ಥರೂಪ ಸಾರಿ ಕಾಲಗಳಲ್ಲಿ ಏನಂದರೆ ಅರ್ಥರೂಪ ಕಾಲದಲ್ಲಿ ಮೂರು ರೀತಿ ಅಂತ ಹೇಳಿದೆ. ನಿಷೇಧಾರ್ಥಕ ಅಂದರೆ ಆಗೋದಿಲ್ಲ ಅಂತ, option B is the right answer. ಏನು ಅಂತಂದರೆ ತಿನ್ನನು, ಓಕೆನಾ, ತಿನ್ನನು. ನೆಕ್ಸ್ಟು ಇಪ್ಪತ್ತೇಳನೇ ಪ್ರಶ್ನೆ. ಸೊ ಇಪ್ಪತ್ತೇಳನೇ ಪ್ರಶ್ನೆ ಇಲ್ಲಿದೆ, ಕರ್ನಾಟಕದ ಪ್ರಸಿದ್ಧ ರಂಗನತಿಟ್ಟು ಪಕ್ಷಿಧಾಮ ಇರುವ ಸ್ಥಳ ಆಲ್ರೆಡಿ ಗೊತ್ತಿರುತ್ತೆ ಅಂತ ಅನ್ಕೊತೀನಿ, ಶ್ರೀರಂಗಪಟ್ಟಣ. ಓಕೆ, ಮಂಡ್ಯದಲ್ಲಿರುವಂಥ ಶ್ರೀರಂಗಪಟ್ಟಣದಲ್ಲಿ ಏನಿದೆ ರಂಗನತಿಟ್ಟು ಪಕ್ಷಿಧಾಮ ಇರುವ ಸ್ಥಳವಾಗಿದೆ. ನಿತ್ಯೋತ್ಸವದ ಕ ನಿತ್ಯೋತ್ಸವದ ಕವಿ ಎಂದು ಜನಪ್ರಿಯ ಆದವರು ಯಾರು ಅಂತೇಳಿದರೆ ಆಲ್ರೆಡಿ ಹೇಳಿದ್ದೀನಿ, option C is the right answer, K S Nisar Ahmed. ಅಂದರೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕದಳಿ ಎಂದರೆ ಕದಳಿ ಎಂದರೆ ಆಪ್ಷನ್ ಎ ಬಾಳೆ, ಆಪ್ಷನ್ ಬಿ ಕಿತ್ತಳೆ, ಆಪ್ಷನ್ ಸಿ ದಾಳಿಂಬೆ, ಆಪ್ಷನ್ ಡಿ ಮಾವು. ಆನ್ಸರ್ ಬಂದು option B option A is the right answer. ಬಾಳೆಗೆ ಕದಳಿ ಅಂತೇಳಿ ಕರಿತೀವಿ. ಓಕೆನಾ? ಬಿದ್ದರು ಕ್ರಿಯಾಪದದ ಧಾತು ಯಾವುದು ಅಂತಂದರೆ, ಕ್ರಿಯಾಪದದ ಧಾತು ಧಾತು ಅಂದರೆ ಏನಿಲ್ಲ, ಒಂದು ಮೂಲ ಆಗಿರುತ್ತೆ. ಕ್ರಿಯಾಪದದ ಮೂಲ ರೂಪವನ್ನು ನಾವು ಧಾತು ಅಂತ ಕೇಳ್ತೀವಿ. ಈಗ ಬಿದ್ದರು ಪದದ ಮೂಲ ರೂಪ ಯಾವುದು ಅಂತ ಹೇಳಿದ್ರೆ option B is the right answer, ಬೀಳು. ಓಕೆನಾ? ಮಂಕುತಿಮ್ ಮಂಕುತಿಮ್ಮನ ಕಗ್ಗದ ಮಂಕುತಿಮ್ಮನ ಕಗ್ಗದ ಕೃತಿಕಾರ ಯಾರು ಅಂತೇಳಿದರೆ ಡಿ ವಿ ಜಿ ಅವರು. ಓಕೆನಾ? ಡಿ ವಿ ಜಿ ಅವರು. ರಾಮನಗರದಲ್ಲಿರುವ ಜಾನಪದ ಲೋಕದ ಸ್ಥಾಪಕರು ಯಾರು ಅಂತೇಳಿದರೆ ಎಚ್ ಎಲ್ ನಾಗೇಗೌಡರು. ಮೂವತ್ತೆರಡನೇ ಪ್ರಶ್ನೆ, ಮೂವತ್ತ್ಮೂರನೇ ಪ್ರಶ್ನೆ, ಒಂದು ಅಕ್ಷರಕ್ಕೆ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುವ ಸಂಧಿ ಯಾವುದು ಅಂತೇಳಿದರೆ ಆದೇಶ ಸಂಧಿ. ಓಕೆನಾ? ಆದೇಶ ಸಂಧಿ. ಎರಡು ತಲೆಗಳುಳ್ಳ ಕಾಲ್ಪನಿಕ ಪಕ್ಷಿ ಯಾವುದು ಅಂತ ಹೇಳಿದ್ರೆ option B is the right answer, ಗಂಡ ಬೇರುಂಡ. ಕಂಠೀರವ ಎಂಬ ಹೆಸರುಳ್ಳ ಪ್ರಾಣಿ ಯಾವುದು ಅಂದರೆ ಸಿಂಹ. ಸೊ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಎಸ್ ಡಿ ಎ ಪ್ರಶ್ನೆ ಪತ್ರಿಕೆಯನ್ನು ನಾವು ಕಮ್ಯುನಿಕೇಷನ್ ಪೇಪರ್ನ ಸಂಪೂರ್ಣವಾಗಿ ಬಿಡಿಸಿದ್ದೀವಿ. ಸೊ ನಾಳೆ ದಿನ ನಾನೇನು ಮಾಡ್ತೀನಿ, ಇಂಗ್ಲೀಷ್ನ ತೊಗೊಂಬರ್ತೀನಿ, ಮೂವತ್ತೈದು ಪ್ರಶ್ನೆನ ಕಂಪ್ಲೀಟಾಗಿ ವಿತ್ ಫೋರ್ ಆಪ್ಷನ್ಸ್ನ ನಾನು ಬಿಡಿಸ್ತಾ ಹೋಗ್ತೀನಿ. So thank you for watching my video. Thank you thank you.